ಅಪ್ಪಾಜಿ, ಅವನ್ನ ಯಾವಾಗ ಕರ್ಕೊಂಡ್ ಬರೋಣ?
ಅನು, ಆದಷ್ಟು ಜಲ್ದಿ ಕರ್ಕೊಂಡ್ಬರು ಆತಾ.
ಅಭಯ್ ಬಂಗಾರಿ, ನಾ ಹೇಳಿಲ್ಲ, ಆದಷ್ಟು ಜಲ್ದಿ ಅವ್ವ ಬರ್ತಾಳ. ಅವ್ವ ಅವ್ವ.
ಮಾವಾರೆ, ಓ ತಿರ್ಕಪ್ಪಲ್ಲ? ಹ್ಞೂನ್ರಿ ಮಾವಾರ.
ತಿರ್ಕಪ್ಪ ಮಾವ, ಆರಾಮದಿಯಾ?
ಅನು ಪುಟ್ಟಿ, ನಾ ಆರಾಮದೀನಿ, ನೀ ಆರಾಮದಿ?
ಹ್ಮ್. ಅಭಯ್, ಇವ್ರು ತಿರ್ಕಪ್ಪ ಮಾವ ಅಂತ.
ಅನು, ಇವ ನಿಮ್ ತಮ್ಮನ? ಮಾವಾರ, ಹುಡುಗ ಬಹಳ ಸಣ್ಣವದಾನ. ಏನ್ ಮಾಡುದು ತಿರ್ಕಪ್ಪ, ಎಲ್ಲ ನಂದು ನನ್ನ ಮಕ್ಕಳದು ದುರ್ದೈವ. ಎಲ್ಲಾ ಕೊಟ್ಟು ಮರ್ತಿರುವಂತ ದೇವ್ರು ನನ್ನ ಹೆಂಡತಿನ ನನ್ನಿಂದ ಕಿತ್ಕೊಂಡ್ ಬಿಟ್ಟ. ಮಗ ಅಂತೂ ತಾಯಿ ಮುಖಾನ ನೋಡ್ಲಿಲ್ಲ. ಮಗಳು ಬಹಳ ತ್ರಾಸ್ ಮಾಡ್ಕೊಂತಾಳ. ಹಿಂಗಾಗಿ ಮಕ್ಕಳ ಸಂಬಂಧ ಈ ನಿರ್ಧಾರ ಮಾಡೀನಿ. ಅನು ಪುಟ್ಟಿ, ನಿನಗ ಚಾಕ್ಲೇಟ್ ತಂದೇನಿ, ಅಲ್ಲೇ ಟೇಬಲ್ ಮೇಲೆ ಇಟ್ಟೇನಿ, ತಗೋ.
ಮಾಮ, ಚಾಕ್ಲೇಟ್ ತಂದಿ? ಅಭಯ್, ಮಾಮ ಚಾಕ್ಲೇಟ್ ತಂದಾನಂತ, ಬಾ ತಿನ್ನೋಣ.
ತಿರ್ಕಪ್ಪ, ಬಾಯ್ ಕುಂದ್ರು. ಮಾವಾರ, ನಾನು ನಿಮ್ಮ ಹತ್ರ ಒಂದ್ ವಿಷಯ ಮಾತಾಡೋದಿತ್ತ. ಏನ್ ಮಾತಾಡ ಮಾವಾರ? ನನಗನಸ್ತತಿ ಇಲ್ಲಿ ಮಾತಾಡೋದು ಅಷ್ಟು ಸರಿಯಲ್ಲ. ತಿರ್ಕಪ್ಪ, ಇಲ್ಲಿ ಯಾರು ಇಲ್ಲ, ನೀ ಮಾತಾಡಬಹುದು. ಮಾವಾರ, ನನಗ್ಯಾಕೋ ಇಲ್ಲಿ ಯಾರು ಅದಾರೋ ಏನೋ ಅಂತ ಅನ್ಸಾಕುಂತತಿ. ಮಾವಾರ, ನೀವು ಮೊನ್ನೆ ನಮ್ಮ ಊರಿಗೆ ಕನ್ನೆ ನೋಡಾಕ ಬಂದ್ರಿ, ಹೌದು? ಸಂಜೆ ಮುಂದ ನಿಮ್ಮ ಊರಿಗೆ ಬಂದ್ರಲ್ಲ, 5:30 ಏನ ಆಗಿತ್ತಲ್ರಿ? ಹಾ, 5:30 ಆಗಿತ್ತು. ನಿಮ್ ಗಾಡಿ ಮುಂದೆ ಹೋತ, ನಿಮ್ ಹಿಂದ ನಾನು ನಮ್ಮ ಮನಿಗ್ ಹೊಂಟಿದ್ದೆ. ದಾರ್ಯಾಗ ಒಂದು ಮುದುಕಿ ಹೊಂಟಿದ್ಲ. ಆ ಮುದುಕಿ ನಮ್ಮ ಊರಾಗಿಂದರಿ. ಆದ್ರ ಯಾವತ್ತು ನನ್ನ ಕೂಟ ಮಾತಾಡಿರ್ಲಿಲ್ಲ. ಅವತ್ತು ಮಾತ್ರ ಆ ಮುದುಕಿ ನಿನ್ನ ಜೊತೆ ನಾನು ಮಾತಾಡ್ಬೇಕು ಅಂದ್ಲ. ಅದಕ್ಕ ನಾನು ಏನ್ ಹೇಳ್ಬೇ ಅಂದೆ. ಅದಕ್ಕ ಮಾವಾರ, ಆ ಮುದುಕಿ ಅಂದಿದ್ ನೋಡಿ ನನಗ ವಿಚಿತ್ರ ಆಗೇತ್ರಿ. ಏನಂದ್ಲ? ನಾ ಹೇಳೋದು ಲಕ್ಷ ಇಟ್ಟು ಕೇಳ, ರಾಜನಗೌಡಗ ಈ ಹುಡುಗಿ ಜೊತಿನ ಮದ್ವಿ ಮಾಡಿಸ್ಬೇಕ. ಅದಕ್ಕ ಏನಾರ ಅಡೆ ತಡೆಗಳು ಬಂದ್ರ ಅದನ್ನ ನೀನ ನಿವಾರಿಸ್ಬೇಕ. ಆ ಮನಿಯೊಳಗ ಈ ಹುಡುಗಿನ ಮದ್ವಿ ಮಾಡ್ಕೊಳ್ಳೋದು ಕೆಲವೊಬ್ಬರಿಗೆ ಸುತಾರಾಮ್ ಇಷ್ಟ ಇಲ್ಲ. ಈ ಕೆಲ್ಸಕ್ಕ ನೀನ ಬರೋಬರಿ ಅದಿ ಅಂತ ಹೇಳಿ ಈ ಕೆಲ್ಸನ ನಿನಗೊಪ್ಸೇನಿ. ಅಷ್ಟ ಅಲ್ರಿ ಮಾವಾರ, ಆ ಮುದುಕಿ ನಮ್ಮೂರಕಿ. ಇಲ್ಲಿ ಸುದ್ದಿನ ಕಣ್ಣ ಮುಂದ ಕಂಡಂಗ ಹೇಳಿದ್ಲ. ಆ ಮನ್ಯಾಗ ಎರಡು ತಾಯಿ ಇಲ್ಲದ ಮಕ್ಕಳದಾವ. ಅವ್ರಿಗೇನಾದ್ರೂ ತಾಯಿ ಪ್ರೀತಿ ಸಿಗ್ಬೇಕಂದ್ರ ಮಲ್ಲವನಿಂದ ಮಾತ್ರ. ಒಂದ್ ವೇಳೆ ಮಲ್ಲವನ್ ಕೂಟ ಮದುವೆ ಆಗ್ಲಿಕ್ರ ಆ ಮಕ್ಕಳನ್ನ ಜೀವಂತವಾಗಿರಾಕ ಬಿಡುದಿಲ್ಲ ಅಂತ ಹೇಳಿದ್ಲು ರೀ ಮಾವಾರ. ಇದನ್ನೆಲ್ಲ ಕೇಳಿದ್ಮೇಲೆ ನಾನ್ ಅನ್ಕೊಂಡೆ ಈಗೀಗೆಲ್ಲೇ ಹುಚ್ಚ ಹಿಡ್ದಿರ್ಬೇಕಂತ ಹೇಳಿ.
ಆಕಿಗೆ ಹುಚ್ಚ ಹಿಡ್ದಿಲ್ಲ. ಅಕ್ಕಿ ಮೈಯಾಗ ಹೋಗಿ ನಿನಗ್ ಒಳಗಿನ ಹಕ್ಕಿಕತ್ ಹೇಳಿದ್ದು ನಾನ. ಚಲೋನ ಆತ, ನೀನು ಆ ವಿಷಯನ ತಂದ ನನ್ನ ಗಂಡಗ್ ಮುಚ್ಚಿದಲ್ಲ, ಅಷ್ಟ ಸಾಕ.
ಮಾವಾರ, ಇದೆಲ್ಲ ಖರೇನೋ ಏನೋ ಅಂತ ತಿಳ್ಕೊಳಕ ಆ ಮುದುಕಿ ಮನಿಗ್ ಹೋಗಿ ವಿಚಾರ ಮಾಡಿದೆ. ಆ ಮುದುಕಿಗೆ ಯಾವ ಹುಚ್ಚು ಇಲ್ಲ. ನಾನ ಯಮ್ಮ ಈ ವಿಷಯ ನಿನಗೆ ಹೆಂಗ್ ಗೊತ್ತು ಅಂತ ಕೇಳಿದಾಗ, ತಮ್ಮ ಯಾರಯ್ಯಪ್ಪ ನೀನ, ನಿನ್ ಕೂಟ ನಾ ಯಾವಾಗ ಮಾತಾಡೀನಿ ಅಂತ ನನ್ನ ಹೊಳ್ಳಿ ಪ್ರಶ್ನೆ ಕೇಳ್ತಾಳ್ರಿ.
ಇಷ್ಟಂತ್ರು ಆತ. ಅದಕ್ಕ ಈ ವಿಷಯನ ನಿಮಗಲ್ದ ಮತ್ ಯಾರಿಗೂ ತಿಳ್ಸಾಕ ನನಗ್ ಮನಸ್ ಬರ್ಲಿಲ್ಲ. ಅದಕ್ಕ ಸೀದಾ ನಿಮ್ಮ ಹತ್ರ ಬಂದೇನಿ. ತಿರ್ಕಪ್ಪ, ನನಗನಸ್ತೈತಿ ಆ ಹುಡುಗಿನ ಮದ್ವಿ ಮಾಡ್ಕೊಲಿ ಅಂತ ಆಕಿ ಏನ ಒಂದ ಬಾಯಿಗೆ ಬಂದಂಗ ಸುಳ್ಳು ಹೇಳಾಳ. ನೀ ಹೋಗಿ ಕೇಳಿದಾಗ ಎಲ್ಲಾ ಗೊತ್ತಿದ್ರು ಗೊತ್ತಿಲ್ದಂಗ ಅದಾಳ. ಇಲ್ರಿ ಮಾಮಾರ, ಯಾರ್ ಮನಿಗ್ ಹೋಗಿ ಹಂಗ ಹೋಗಿ ಏನು ಹೇಳ್ದಕ್ಕೆ ಅಲ್ಲ. ತಿರ್ಕಪ್ಪ, ಒಂದ್ ವೇಳೆ ಆ ಮಲ್ಲವರವ್ವ ಆಕಿ ಏನಾರ ಹಿಂದ ನಡ್ಕೊಂಡವ್ರು ಇರ್ಬಹುದು. ಆ ಹುಡುಗಿ ಮದುವೆ ಆಗ್ಲಿ ಅಂತ ಹೇಳಿ ಹಿಂಗೊಂದ್ ಏನೋ ಒಂದ್ ಕತೆ ಕಟ್ಟಿ ಹೇಳಾಳ. ಅದ್ರ ಬಗ್ಗೆ ನೀನ್ ಏನು ಬಹಳ ವಿಚಾರ ಮಾಡ್ಬೇಡ.
ರೀ, ತಿರ್ಕಪ್ಪ ಹೇಳಕತ್ತಿದ್ದು ಎಲ್ಲ ನಿಜ. ಆ ಮುದುಕಿ ಹೇಳಿದ್ದಲ್ಲ, ನಾನ ರೀ ಅವಂಗ ಹೇಳಿದ್ದ. ಏನ್ ಮಾಡ್ಲಿ, ನಿಮಗ ಮನೆ ಹಾಳಿ ತಾಯ್ತಾ ಕಟ್ಟ್ಯಾಳ, ನಿಮ್ಮ ಹತ್ರ ಬರಾಕು ನನಗ ಆಸ್ಪದ ಇಲ್ಲ. ಅದಕ್ಕ ಈ ಕೆಲ್ಸಕ್ಕ ತಿರ್ಕಪ್ಪನ ಬರಬ್ಬರಿ ಅನಸ್ತ. ತಿರ್ಕಪ್ಪ ಒಳ್ಳೆ ಮನುಷ್ಯ ಅದಾನ. ಎತ್ತಾಗರ ಮಲ್ಲವ್ವಗ ಚಲೋ ಮನ್ಯಾಗ ಮದ್ವಿ ಮಾಡಿ ಕೊಡ್ಬೇಕಂತ ಹೇಳಿ ಪಾಪ ಬಡ್ದಾಡ ಕುಂತಾನ. ಒಂದ್ ರೀತಿಯಿಂದ ಮಲ್ಲವ್ವನ್ ಜೀವನ ನನ್ನ ಮಕ್ಕಳ ಜೀವನ ಒಂದ ದಾರಿ ಒಳಗ ಹೊಂಟೈತಿ. ತಾಯಿ ಇಲ್ಲದ ತಬ್ಬಲಿಯಾಗಿ ಒಬ್ಬಂಟಿ ಆಗ್ಯಾರ. ಹೆಂಗಾರ ಮಾಡಿ ಮಲ್ಲವ್ವನ್ನ ಈ ಮನಿ ಸಸಿ ಮಾಡಿದ್ನಿ ಅಂದ್ರ ನನಗೊಂದಿಟ ನೆಮ್ಮದಿ ಸಿಗ್ತೈತಿ. ಇದನ್ನೆಲ್ಲ ನಾನ ನಿಮಗ್ ಹೆಂಗ್ ತಿಳಿಸ್ಲಿ?
ಅವರ ನಾ ಹೇಳೋದು ಒಂದ್ ಸ್ವಲ್ಪ ಕೇಳ್ರಿ. ತಿರ್ಕಪ್ಪ, ಅದ್ರ ಬಗ್ಗೆ ಏನು ವಿಚಾರ ಮಾಡ್ಬೇಡ. ಈ ವಿಷಯನ ಇಲ್ಲಿಗೆ ಬಿಟ್ಬಿಡು. ಅಂದಂಗ ಮಾವಾರ, ಇನ್ನೊಂದ್ ವಿಷಯ ಕೇಳ್ಬೇಕಾಗಿತ್ತು. ಕೇಳು. ಏನಿಲ್ಲ, ನಮ್ಮ ಲವ್ನ ಮದ್ವಿ ಮಾಡ್ಕೊಳಕ ನಿಮ್ಮ ಒಪ್ಪಿಗೆ ಐತೇನ ಇಲ್ರಿ? ನೋಡ್ತಿರ್ಕಪ್ಪ, ಇಲ್ಲಿವರೆಗೂ ಸಾಕಷ್ಟು ಕನ್ಯೆ ನೋಡೀನಿ. ಆದ್ರ ಯಾವಂದ ಹುಡುಗಿ ಒಳಗ ನನ್ನ ಲಕ್ಷ್ಮಿ ನನಗ ಕಾಣ್ಲೇ ಇಲ್ಲ. ಆಕಿ ಮರಿಯುವಂತಕ್ಕೆಲ್ಲ ದೇವತಿ ಅಂತಕಿ. ಆಕಿನ ಬಿಟ್ಟು ಬ್ಯಾರೆ ಯಾರನು ನನ್ನ ಹೆಂಡತಿ ಅನ್ಕೊಳಕ ಸಾಧ್ಯನ ಇಲ್ಲ. ಅದಕ್ಕ ನನ್ನ ಸ್ವಾರ್ಥಕ್ಕ ಇನ್ನೊಬ್ಬರ ಜೀವನ ಹಾಳು ಮಾಡಬಾರ್ದು ಅಂತ ಹೇಳಿ ಈ ಮದ್ವಿನ ಬೇಡ ಅಂತ ನಿರ್ಧಾರ ಮಾಡಿದ್ದೆ. ಆದ್ರ ನನ್ನ ಮಕ್ಕಳ ಪರಿಸ್ಥಿತಿ ನೋಡಿ ಮದ್ವಿ ಮಾಡ್ಕೋಬೇಕಂತ ದಿಟ್ಟ ನಿರ್ಧಾರ ಮಾಡೀನಿ. ಇನ್ನೊಂದು ಮಾತ ಹೇಳಬೇಕು, ಎಲ್ಲಿ ಕನ್ಯೆ ನೋಡಕ್ ಹೋದ್ರು ನನ್ನ ಮಗಳ ಮುಖದ ಮೇಲೆ ಒಟ್ಟ ಖುಷಿ ಅನ್ನೋದ ನೋಡಿದ್ದಿಲ್ಲ. ಆದ್ರ ನಿಮ್ಮ ಊರಿಗೆ ಬಂದಾಗ ನನ್ನ ಮಗಳು ನಕ್ಕೋಂತ ಬಂದ್ಲು. ಈಗೂ ನಕ್ಕೋಂತನ ಇರ್ತಾಳ, ಅವ್ವ ಅವ್ವ ಅಂತಾಳ.
ಹೌದ್ರಿ, ಮಲ್ಲವ್ವ ನನ್ನ ಮಕ್ಕಳಿಗೆ ನಿಜವಾದ ಅವ್ವ ಅಕ್ಕಳ. ಆ ನಂಬಿಕೆ ನನಗೈತಿ.
ಆಕಿ ಸಂತೋಷ ನೋಡಿ ಈ ಮದ್ವಿಗೆ ಒಪ್ಕೊಂಡೇನಿ. ಆದ್ರ ಮಲ್ಲವ್ವ ನನ್ನ ಹೆಂಡತಿ ಆಗೋಕ್ಕಿಂತ ಮುಂಚೆ ನನ್ನ ಮಕ್ಕಳಿಗೆ ತಾಯಿಯಾಗಿ ಇರ್ಬೇಕ. ಆ ನಂತರ 10 ಹಳ್ಳಿ ಒಳಗ ದೊಡ್ಡ ಜಮೀನ್ದಾರ ಮಂತ್ಯಾನ ನಮ್ದು. ನಮ್ಮ ಮನೆಯೊಳಗೆ ಇರುವಂತ ಹೆಣ್ಮಕ್ಳಿಗೆ ಕೆಲವೊಂದು ಕಟ್ಟುಪಾಡುಗಳದಾವ, ಅದನ್ನೆಲ್ಲ ಸ್ವೀಕರಿಸ್ಬೇಕು. ಎಲ್ಲರನ್ನು ಸಮಭಾವನೆಯಿಂದ ನೋಡ್ಬೇಕು. ನಮ್ಮ ಮನೆಯೊಳಗ ಆಳು ಕಾಳು ಎಲ್ಲರೂ ನಮ್ಮ ಅಣ್ಣತಮ್ರ ಅಕ್ಕ ತಂಗಿರಂಗ ನೋಡ್ತೇವಿ. ಎಲ್ಲಕ್ಕಿಂತ ಮುಖ್ಯವಾಗಿ ನನ್ನ ಮಕ್ಕಳಿಗೆ ಯಾವ ಒಂದು ಕುಂದು ಕೊರತೆ ಬರ್ದಂಗ ನೋಡ್ಕೋಬೇಕ. ಅವರಿಗೆ ತಾಯಿ ಇಲ್ಲ ಅನ್ನೋ ಕೊರಗು ಯಾವತ್ತೂ ಕಾಡಬಾರ್ದು. ಇದಕ್ಕೆಲ್ಲ ಆ ಹುಡುಗಿ ಸರಿ ಹೊಂದ್ಕೊಂತಾಳ. ಮಾವಾರ, ನಿಮ್ಮ ಮಕ್ಕಳ ಹೆಂಗ ತಾಯಿ ಇಲ್ದಂಗ ಬೆಳಕತ್ತಾರಲ್ರಿ ಮಾವಾರ. ಹಂಗ ನಮ್ಮ ಮಲ್ಲವ್ವ ಸಣ್ಣಕ್ಕಿದ್ಲ. ಎರಡನೇ ಮಗಳ ನೀಲಾನ್ ಹಡದು ನಮ್ಮ ಚಿಗವ್ವ ತೀರ್ಕೊಂಡ್ಲ. ತಾಯಿ ಇದ್ದಾಗ ರಾಣಿ ಥರ ಬೆಳೆದಿರುವಂತ ನಮ್ಮ ಮಲ್ಲವ್ವ ಮಲತಾಯಿ ಕೈಯಾಗ ಸಿಕ್ಕ ಪಡಬಾರದ ಕಷ್ಟಪಟ್ಟವು. ಸರಿಯಾದ ಕಾಳಜಿ ಇಲ್ಲ, ಸರಿಯಾಗಿ ಮಾತಾಡ್ಸೋರಿಲ್ಲ, ಸರಿಯಾದ ಊಟ ಇಲ್ಲ. ನಿಮ್ಮ ಮಕ್ಕಳಿಗೆ ತಂದಿ ಪ್ರೀತಿ ಆದ್ರೂ ಐತಿ, ಆದ್ರ ಮಲ್ಲವ್ವಗ ಅದು ಯಾವುದು ಸಿಗ್ಲಿಲ್ಲ. ಆದ್ರೂ ನಮ್ಮಪ್ಪ ನಮ್ ಚಿಗವ್ವ ಅಂತ ಹೇಳಿ ಇಲ್ಲಿವರೆಗೂ ಅವ್ರು ಹೆಂಗ್ ಹೇಳ್ತಾರೋ ಹಂಗ ಕೇಳ್ಕೊಂತ ಬಂದಾಳ. ಈಗ ಮಲ್ಲವ್ವನ ಮದ್ವೆ ಮಾಡಿ ಮೊದಲು ಕೈ ತಕ್ಕೋಬೇಕಂತ ಹೇಳಿ ತುದಿಗಾಲ್ನ್ಯಾಗ ನಿಂತಾರ. ಮಲ್ಲವ್ವನ ಪರಿಸ್ಥಿತಿ ಅವ್ರು ಏನ್ ಹೇಳ್ತಾರೋ ಅದನ್ನ ಕೇಳ್ಬೇಕು. ಯಾರ ಜೊತೆ ಮದ್ವೆ ಮಾಡ್ಕೊಡ್ತಾರೋ ಅವ್ರನ್ನ ಮಾಡ್ಕೋಬೇಕು. ಆಕಿಗೆ ಯಾವ್ದೋ ಒಂದು ನಿರ್ಧಾರ ತಗೊಳಕ ಅವ್ರ ಮನ್ಯಾಗ ಯಾವ್ದೋ ಒಂದು ಹಕ್ಕು ಇಲ್ಲ. ಮಾವಾರ, ನೀವ ಒಂದು ಮಾತು ಹೇಳಿದ್ರಿ, ನಿಮ್ಮ ಮನೆಯ ಕಟ್ಟುಪಾಡುಗಳನ್ನ ಪಾಲನೆ ಮಾಡ್ಬೇಕು, ಎಲ್ಲಾರನ್ನು ಸಮರೀತಿಯಿಂದ ನೋಡ್ಬೇಕು, ನಿಮ್ಮ ಮಕ್ಕಳನ್ನ ಸರಿಯಾಗಿ ಲಾಲನೆ ಪಾಲನೆ ಮಾಡ್ಬೇಕು. ನೀವ್ ಹೇಳಿರುವಂತ ಎಲ್ಲದಕ್ಕೂ ಸರಿಯಾದ ಹುಡುಗಿ ಅಂದ್ರ ನಮ್ಮ ಮಲ್ಲವ್ವ. ಹೌದ್ರಿ ಮಾವಾರ, ಆಕಿ ನಮ್ಮ ತಂಗಿ ಅಂತ ನಾ ಹೊಗಳ್ತಾ ಇಲ್ಲ. ಆಕಿ ಇರೋ ಗುಣ, ಆಕಿ ನಡತಿ, ಆಕಿ ಒಳ್ಳೆ ಭಾವನೆ, ಆಕಿಯಲ್ಲಿರೋ ಮಮತೆ.
ಹೌದ್ರಿ, ಮನಸ್ಸಿಂದ ಬಹಳ ಒಳ್ಳೆಯಾಕಿದಾಳ ಮಲ್ಲವ್ವ. ನಮ್ಮನಿಗೆ ಅಕಿ ಅಂತ ಒಳ್ಳೆ ಹುಡುಗಿ ಸಿಗಾಕ ಸಾಧ್ಯನ ಇಲ್ಲ. ಅಕಿನ್ನ ನೀವು ಮದುವೆ ಮಾಡ್ಕೊಂಡ್ರೆ ನನ್ನ ಮಕ್ಕಳಿಗೆ ತಾಯಿ ಪ್ರೀತಿ ಸಂಪೂರ್ಣವಾಗಿ ಸಿಗ್ತೈತ್ರಿ.
ಅದಕ್ರೀ ಮಾವಾರ, ನಿಮ್ಮ ಕಾಲ್ ಬೀಳ್ತೇನಿ, ನಮ್ಮ ಮಲ್ಲವನ್ನ ಮದ್ವಿ ಮಾಡ್ಕೊಳಕ ಒಪ್ಕೊಂಡು ಆದಷ್ಟು ಜಲ್ದಿ ಮದ್ವಿ ನೇಮಿಸಿ ಆಕಿಗೆ ಆ ನರಕದಿಂದ ಮುಕ್ತಿ ಕೊಡ್ರಿ ಮಾವಾರ. ಅಷ್ಟ ಅಲ್ರಿ ಮಾವಾರ, ನಿಮ್ಮ ಮಕ್ಕಳಿಗೂ ಆದಷ್ಟು ಬೇಗ ತಾಯಿ ಪ್ರೀತಿ ಸಿಗ್ಲಿ. ತಿಳ್ಕಪ್ಪ, ನೀ ಹೇಳುವುದೆಲ್ಲ ಖರೆ ಐತಿ, ಆದ್ರ ನನಗ ನನ್ನ ಲಕ್ಷ್ಮಿನ ಬಿಟ್ಟು ಬ್ಯಾರೆ ಒಂದು ಹೆಣ್ಣನ್ನ ಕಲ್ಪನೆ ಮಾಡ್ಕೊಳಕ್ಕೂ ಸಾಧ್ಯನ ಇಲ್ಲ.
ರೀ, ನೀವಿಷ್ಟು ಪ್ರೀತಿ ಮಾಡಿದ್ದಕ್ಕ ಆ ದೇವ್ರಿಗೆ ಮನಸ್ಸಿಗೆ ಬರ್ಲಿಲ್ಲ ಅಂತ ಅನಸ್ತತಿ. ಅದಕ್ಕ ನನ್ನ ನಿಮ್ಮಿಂದ ದೂರ ಮಾಡಿಬಿಟ್ಟ. ಮಕ್ಕಳ ಮುಖ ನೋಡ್ರಿ, ಈ ಮದ್ವಿಗೆ ಒಪ್ಕೋರಿ.
ಮಾವಾರ, ಇಲ್ಲಿ ನಿಮ್ಮ ಜೀವನದಕ್ಕಿಂತ ಮಕ್ಕಳ ಜೀವನ ಮುಖ್ಯ ಐತಿ. ನನಗ್ ತಿಳಿದಿದ್ದು ನಾ ಹೇಳೇನಿ, ಇದ್ರ ಮೇಲೆ ನಿಮಗ್ ಬಿಟ್ಟಿದ್ದು. ಮಾವಾರ, ನಾನಿನ್ನ ಬರ್ತೀನಿ. ತಿಳ್ಕಪ್ಪ, ತಡಿ, ಊಟ ಮಾಡ್ಕೊಂಡು ಹೋಗುವಂತಿ. ಮಾವಾರ ಬ್ಯಾಡ್ರಿ, ನಿಮ್ಮ ಮದ್ವಿ ಖುಷಿ ಸಮಾಚಾರ ತಿಳಿಸ್ತಿರಲ್ಲ, ಅವಾಗ ಖಂಡಿತ ನಾನು ಊಟ ಮಾಡ್ಕೊಂಡ ಹೋಗ್ತೀನಿ. ತಿಳ್ಕಪ್ಪ ತಡಿ, ಒಂಚೂರು ಏನಾರ ತಿಂದು ಹೋಗುವಂತಿ. ಮಾವಾರ ಬ್ಯಾಡ್ರಿ, ನನಗೊಂದು ಬೇರೆ ಅರ್ಜೆಂಟ್ ಕೆಲಸ ಐತಿ, ಅದಕ್ಕ.
ಓ, ಇಲ್ಲದಿಯಾ ಲಕ್ಷ್ಮಿ ಅಕ್ಕ? ಅವ್ವಿ, ನೀನೇನಿಲ್ಲ? ಲಕ್ಷ್ಮಿ ಅಕ್ಕ, ನೀ ಹೇಳಿದ್ದಿಲ್ಲ ನಮ್ ಗುರುಗಳು ಬಂದಾರ? ಹಾ, ಗುರುಗಳು ಬಂದ್ರ? ಹ್ಞೂ ಲಕ್ಷ್ಮಿ ಅಕ್ಕ, ಒಳ್ಳೇದಾತ. ಜಲ್ದಿ ನಡಿ, ಗುರುಗಳ ಕಡೆ ಬಹಳಷ್ಟು ವಿಷಯ ಹೇಳೋದೈತಿ, ಬಾ ಹೋಗುಣ. ನೋಡಿದ್ರಲ್ಲ ವೀಕ್ಷಕರೇ, ಈ ಕತಿ ಹಿಂಗ ಮುಂದುವರಿತೈತಿ. ಯಾವ್ದೋ ಒಂದು ವಿಡಿಯೋನ ಮಿಸ್ ಮಾಡ್ದಂಗ್ ನೋಡ್ರಿ. ಸ್ನೇಹಿತರೆ, ಪ್ಲೀಸ್ ವಿಡಿಯೋಕ ಲೈಕ್ ಮಾಡ್ರಿ. ನಮ್ ಚಾನೆಲ್ನ ಬೆಳೆಸೋಕೆ ದಯಮಾಡಿ ಆದಷ್ಟು ಈ ವಿಡಿಯೋಗಳನ್ನ ನಿಮ್ಮ ಗೆಳೆಯ ಗೆಳತಿ ಬಂಧು ಬಾಂಧವರಿಗೆ ಕೂಡ ಶೇರ್ ಮಾಡ್ರಿ. ಹೊಸದಾಗಿ ಬಹಳಷ್ಟು ಜನ ನಮ್ಮ ವಿಡಿಯೋಗಳನ್ನ ನೋಡ್ತಾ ಇದೀರಿ, ತುಂಬಾ ಖುಷಿ ಆಗೈತ್ರಿ ನನಗೆ. ದಯಮಾಡಿ ನಮ್ಮ ಈ Halli Kiddi channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ನೋಡಿಂದ ದಯಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ನಿಮ್ಮ ಅಭಿಪ್ರಾಯವನ್ನ ನೋಡಿ ಮುಂದಿನ ಕತಿ ಬರೆಯಾಕ ನನಗೆ ಅನುಕೂಲ ಆಕೈತಿ. ದಯಮಾಡಿ ಮರೀದಂಗ ಕಮೆಂಟ್ ಮಾಡ್ರಿ.